ವಿಶ್ವಕ್ಕೆ ಒಂದು ಮಾದರಿಯಾದ ಒಂದು ಗ್ರಂಥವನ್ನು, ಒಂದು ಸಂವಿಧಾನವನ್ನು ನಮ್ಮ ದೇಶಕ್ಕೆ ಅರ್ಪಿಸಿದರು ಅಂದರೆ ಭಾಳ ಸಂತೋಷದ ವಿಷಯ.
ಯಾರು ಇಂಜಿನಿಯರಿಂಗ್ ಡಿಗ್ರಿ ಮಾಡ್ತಾರೆ ಅವ್ರಿಗೆ ಲ್ಯಾಪ್ಟಾಪು, ಪ್ರೈಮರಿ ಸ್ಕೂಲ್ ಮಕ್ಕಳಿಗೆ ಬುಕ್ಸು, ಬ್ಯಾಗು ಮತ್ತು ಜಾಮೆಟ್ರಿ ಬಾಕ್ಸು ಸುಮಾರು ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದೀವಿ.
ಅಧಿಕಾರ, ತನ್ನ ವಾಕ್ಚಾತುರ್ಯ ಆಗಿರ್ಬೋದು, ತನ್ನ ಪ್ರತಿಯೊಂದು ಹಕ್ಕುಗಳನ್ನು ಕೊಟ್ಟಂಥ ವ್ಯಕ್ತಿ ಇದ್ದರೆ ಅದು ನಮ್ಮ ಅಂಬೇಡ್ಕರ್ ಅವರು.
ಅದ್ದೂರಿಯಾಗಿ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ತಾವು ಮಂಡಲ ಅಧ್ಯಕ್ಷರಾಗಿ ಒಂದು ನೇತೃತ್ವದಲ್ಲಿ ನಡೆಸ್ತಾ ಇದ್ದೀರಾ, ಇದ್ರ ಬಗ್ಗೆ ಹೇಳೋದಾದ್ರೆ ಸರ್?
ನಮಸ್ಕಾರ. ಭಾರತೀಯ ಜನತಾ ಪಾರ್ಟಿ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿಯನ್ನು ಭಾಳ ವಿಜೃಂಭಣೆಯಿಂದ ಅರ್ಥಪೂರ್ಣವಾಗಿ ನಾವು ಇವತ್ತು ಆಚರಣೆಯನ್ನು ಮಾಡಿದ್ದೀವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆಲ್ಲ ತಿಳಿದಿರೋದಕ್ಕೆ ಸಂವಿಧಾನದ ಶಿಲ್ಪಿಗಳು. ಅವರು ಬರೀ ದಲಿತ ನಾಯಕರಲ್ಲ, ಇಡೀ ಸಮಾಜಕ್ಕೇ ಒಬ್ಬ ದೊಡ್ಡ ಶ್ರೇಷ್ಠ ನಾಯಕ, ಭಾರತ ಕಂಡ ಅತ್ಯಂತ ಒಬ್ಬ ಪ್ರಭಾವಶಾಲಿ ನಾಯಕರು ಅಂತಂದರೆ ಅದು ಡಾಕ್ಟರ್ BR Ambedkar ಅವರು. ಅವರು ನಾವು ಜ್ಞಾನಜ್ಯೋತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಕೂಡ ನಾವು ಹೇಳ್ತೀವಿ. ಅವರು ಶೋಷಿತ ವರ್ಗದ ಜನರ ಪರವಾಗಿ ಕೆಲಸ ಮಾಡಿದಂಥ ಮಹಾನ್ ವ್ಯಕ್ತಿ, ಸಮಾನತೆಯನ್ನು ತಂದುಕೊಟ್ಟಂಥ ವ್ಯಕ್ತಿ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಗ್ರಂಥವನ್ನು ನಾವು ಭಗವದ್ಗೀತಾ ಅಂದರೂ ಕೂಡ ಅದು ತಪ್ಪಾಗಲಾರದು. ಇಡೀ ವಿಶ್ವಕ್ಕೆ ಒಂದು ಮಾದರಿಯಾದ ಒಂದು ಗ್ರಂಥವನ್ನು, ಒಂದು ಸಂವಿಧಾನವನ್ನು ನಮ್ಮ ದೇಶಕ್ಕೆ ಅರ್ಪಿಸಿದರು ಅಂದರೆ ಭಾಳ ಸಂತೋಷದ ವಿಷಯ. ಇಂಥ ಒಂದು ಶ್ರೇಷ್ಠ ಪುತ್ರ ನಮ್ಮ ಭಾರತದಲ್ಲಿ ಜನಿಸಿದ್ದು ನಮಗೂ ಪುಣ್ಯ. ಅಂಥ ಒಂದು ಆ ಪುಣ್ಯಾತ್ಮನ ಒಂದು ಸಂವಿಧಾನವನ್ನು ರಚನೆ ಮಾಡಿರೋದು ನಾವೆಲ್ಲ ಇಲ್ಲಿ ಭಾರತೀಯರಾಗಿ ಹುಟ್ಟಿರೋದು ನಮ್ಮದು ಪುಣ್ಯ ಅಂತ ಈ ಸಂದರ್ಭದಲ್ಲಿ ಭಾವಿಸ್ತಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನೇನು ಆಶಯಗಳಿತ್ತು, ಕಟ್ಟ ಕಡೆಯ ಮನುಷ್ಯನಿಗೆ ಎಲ್ಲ ಸೌಲಭ್ಯಗಳು ತಲುಪುವಂಥದ್ದು, ಅಂದರೆ ರೋಟಿ ಕಪಡ ಮಕಾನ್ ಭಾಳ ಮುಖ್ಯವಾದಂಥದ್ದು, ಎಲ್ಲರಿಗೂ ಸಿಗುವಂಥದ್ದು, ಸಮಾನ ಅವಕಾಶ, ಮತ್ತು ವಂಚಿತರಿಗೂ ಒಂದು ಮೇನ್ ಲೈನ್ಗೆ ತಂದು ಅವರಿಗೆ ಒಂದು ಸಮಾನತೆಯನ್ನು ನೀಡುವಂಥಲ್ಲಿ ಯಶಸ್ವಿಯನ್ನು ಗಳಿಸಿದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಾವು ಅವರ ಒಂದು ಜನ್ಮದಿನದ ಅಂಗವಾಗಿ ಭಾಳ ಅರ್ಥಪೂರ್ಣವಾಗಿ ಮಾಡಿದ್ದೀವಿ. ನಮ್ಮ SBI ಬ್ಯಾಂಕಿನ ST STಯ ಜನರಲ್ ಸೆಕ್ರೆಟರಿಗಳಾದಂಥ ಶ್ರೀಯುತ ಚೌಹಾಣ್ ಅವರು ಬ್ಯಾಗ್ಗಳನ್ನು ವಿತರಣೆಯನ್ನು ಮಾಡಿದ್ದೀವಿ ಮಕ್ಕಳಿಗೆ ಮತ್ತು ಪುಸ್ತಕಗಳು ಕೂಡ ವಿತರಣೆಯನ್ನು ಮಾಡಿದ್ವಿ. ಒಂದು ಅರ್ಥಪೂರ್ಣವಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಪದ್ಮನಾಭನಗರ BJP ಇವತ್ತು ಮಾಡಿದೆ.
ಬಾಬಾ ಸಾಹೇಬ್ 134ನೇ ಜಯಂತಿ ಆಚರಣೆ ಇಡೀ ದೇಶದಲ್ಲಿ, ಇಡೀ ವಿಶ್ವದಲ್ಲಿ ಆಗ್ತಾ ಇದೆ. ನಾನು KL Chauhan, ನಮ್ಮ ಸಂಗಾತಿ ಗೋವಿಂದರಾಜು ಮತ್ತು ಕೊಂಡಯ್ಯ ಅವರು ರಾಷ್ಟ್ರೀಯ ಖಜಾಂಚಿ, ಇವರು ನಮ್ಮ ಮತ್ತು ಸ್ಟೇಟ್ ಖಜಾಂಚಿ. ನಾವು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಸುಮಾರು 5,000 ಎಂಪ್ಲಾಯೀಸ್ ಕರ್ನಾಟಕದಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಆ SC ST ಎಂಪ್ಲಾಯೀಸ್ಗೆ ನಾನು ಪ್ರಧಾನ ಕಾರ್ಯದರ್ಶಿ. ಆಮೇಲೆ ನಮ್ಮ ಒಂದು ಧ್ಯೇಯ ಉದ್ದೇಶ ಏನಾಗಿದೆ ಅಂದರೆ, ಬಾಬಾ ಸಾಹೇಬರ ಮಂತ್ರ ಎಜುಕೇಟ್ ಅಂತ ಹೇಳಿದ್ದಾರೆ ಬಾಬಾ ಸಾಹೇಬರು. ಆ ಎಜುಕೇಷನ್ ಡೈರೆಕ್ಷನಲ್ಲಿ ಆ ಬಡ ಮಕ್ಕಳಿಗೆ, ಯಾರಿಗೆ ಫೈನಾನ್ಷಿಯಲಿ ವೀಕ್ ಇದ್ದಾರೆ ಅವರಿಗೆ ಲ್ಯಾಪ್ಟಾಪ್ ಇರ್ಬೋದು, ಯಾರು ಇಂಜಿನಿಯರಿಂಗ್ ಡಿಗ್ರಿ ಮಾಡ್ತಾರೆ ಅವ್ರಿಗೆ ಲ್ಯಾಪ್ಟಾಪು, ಪ್ರೈಮರಿ ಸ್ಕೂಲ್ ಮಕ್ಕಳಿಗೆ ಸ್ಕೂಲು ಬುಕ್ಸು, ಬ್ಯಾಗು ಮತ್ತು ಜಾಮೆಟ್ರಿ ಬಾಕ್ಸು ಸುಮಾರು ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಡಿಸ್ಟ್ರಿಬ್ಯೂಷನ್ ಮಾಡ್ತಾಯಿದ್ದೀವಿ. ಇಡೀ ದೇಶದಲ್ಲಿ ನಮ್ಮ ಸಂಘದಿಂದ 7,000 ಲ್ಯಾಪ್ಟಾಪ್ ಈಗಿನವರೆಗೆ ನಾವು ಕೊಟ್ಟಿದ್ದೀವಿ. ಇನ್ನು ಬರೋ ದಿವಸದಲ್ಲಿ ಇನ್ನೂ ಇದು ಬೆಂಗಳೂರಲ್ಲಿ ಇರ್ಬೋದು, ಆ ಕಡೆ ನಾರ್ತ್ ಕರ್ನಾಟಕ ಇರ್ಬೋದು, ಮತ್ತು ಬೇರೆ ಬೇರೆ ಜಿಲ್ಲೆಗಳಲ್ಲಿ ನಾವು ಈ ಥರ ಕಾರ್ಯಕ್ರಮ ಮಾಡಬೇಕಂಥೇಳಿ ಅದು ನಿಜವಾದ ಒಂದು ನಮ್ಮ ಬಾಬಾ ಸಾಹೇಬರಿಗೆ ಒಂದು ಅರ್ಥಪೂರ್ಣ ಒಂದು ಕಾಂಟ್ರಿಬ್ಯೂಷನ್ ಇವತ್ತಿನ ದಿವಸ ಅಂಥೇಳಿ ನಾನು ಅರ್ಥಪೂರ್ಣವಾಗಿ ಅದೊಂದು ರಿಯಲ್ ಅವರಿಗೆ ನಮನ ಅಂಥೇಳಿ ಈ ಕಾರ್ಯಕ್ರಮಕ್ಕೆ ನಾವು ಬಂದು ಮಾಡಿದ್ದು ನಮಗೆ ಅನ್ನಿಸ್ತಾ ಇದೆ. ಸೊ ಇನ್ನು ಬರೋ ದಿವಸದಲ್ಲಿ ಇನ್ನು ಭಾಳಷ್ಟು ಕಾರ್ಯಕ್ರಮಗಳಲ್ಲಿ ನಾವು ಈ ಥರ ಕಾಂಟ್ರಿಬ್ಯೂಷನ್ ಮಾಡಬೇಕಂತ ನಮ್ಮ ಆಸೆ ಇದೆ. Thank you.
ಈ ಶುಭ ಸಂದರ್ಭ ಏನು ಹೇಳ್ತೀರಾ ಸರ್?
ಇಡೀ ದೇಶದ ಪ್ರತಿಯೊಬ್ಬ ನಾಗರಿಕರಿಗೂ ಅಂಬೇಡ್ಕರ್ ಅವರ ಜಯಂತಿ ಶುಭಾಶಯಗಳನ್ನು ಕೋರೋದಕ್ಕೆ ಇಷ್ಟಪಡ್ತೀನಿ. ಅದರಲ್ಲೂ ನಮ್ಮ ಕರ್ನಾಟಕದ ಪದ್ಮನಾಭನಗರ ಕ್ಷೇತ್ರದಲ್ಲಿ ಅಶೋಕ್ ಅಣ್ಣನವರ ನೇತೃತ್ವದಲ್ಲಿ ಬಹು ಜನ, ಅಂದರೆ ಇಲ್ಲಿ SC ST ಅನ್ನೋ ಒಂದು ಪಂಗಡ ಅಲ್ಲ, ಎಲ್ಲ ಜನಾಂಗದವರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿದಂತಹ ಒಂದು ಕೆಲಸಗಳನ್ನು ನಾವು ಸ್ಮರಿಸುತ್ತಾ ಮತ್ತೆ ನಮ್ಮ ಮುಂದಿನ ಪೀಳಿಗೆಗೆ ಅರಿವು ಮಾಡ್ತಾ ಅವರನ್ನು ಜಯಂತಿನ ಆಚರಿಸ್ತೀವಿ. ಇವತ್ತು ನಮ್ಮ ಶಾಸಕ ಕಚೇರಿಯಲ್ಲಿ ಒಂದು ಜಾಗ ಮಾಡಿಕೊಟ್ಟು ನೂರಾರು ಜನಗಳೆಲ್ಲ ನಾವೆಲ್ಲ ಸೇರಿ ಅಂಬೇಡ್ಕರ್ ಜಯಂತಿನ ನಾವು ಆಚರಿಸ್ತೀವಿ. ಇವತ್ತು ನಾವು ನೋಡಿದಾಗೆ ಒಂದು ಮನೆ ಆಗಿರ್ಬೋದು, ಒಂದು ನಗರ ಆಗಿರ್ಬೋದು, ಒಂದು ಸಂಸ್ಥೆ ಆಗಿರ್ಬೋದು, ಎಲ್ಲ ಒಂದು ಡಿಸಿಪ್ಲಿನಾಗಿ ನಡಿಬೇಕು ಅಂದರೆ ಅದಕ್ಕೆ ಆದ ಒಂದು ರೂಲ್ ಬುಕ್ ಅಂತ ಇರುತ್ತೆ, ಒಂದು ಪ್ರೋಸೆಸ್ ಅಂತ ಇರುತ್ತೆ. ಹಾಗೆ ನಮ್ಮ ದೇಶವನ್ನು ನಡೆಸಬೇಕು ಅಂತಂದರೆ ಒಂದು ಡಿಸಿಪ್ಲಿನರಿ ಬೇಕು ನಮಗೆ.
ಆ ಒಂದು ಚೌಕಟ್ಟಲ್ಲಿ ಪ್ರತಿಯೊಬ್ಬರಿಗೂ ಸಮಾನತೆಯನ್ನು ದೊರಕಬೇಕು ಅಂತಂದರೆ ಆ ಒಂದು ಶಿಲ್ಪಿಯನ್ನು ಕೊಟ್ಟಂತಹ ಮಹಾ ವ್ಯಕ್ತಿ, ಮಹಾನಾಯಕ ಅಂತ ಕರಿಬೋದು ಅಂತ ಒಂದು ಇದ್ದರೆ ಅದು ಭೀಮ್ರಾವ್ ಅಂಬೇಡ್ಕರ್ ಅವರು. ಅವ್ರನ್ನ ನಾವು ನೆನೆಸ್ಕೊಳ್ಳೋ ದಿವಸನ ಅಂದರೆ ಇವತ್ತು ಹೇಳಬೇಕು ಅಂದರೆ ಒಂದು ಸಣ್ಣ ಮಗುವಿಂದ ಹಿಡಿದು 90 ಅಲ್ಲ 100 ವರ್ಷದ ವ್ಯಕ್ತಿಗೂ ಅಧಿಕಾರ, ತನ್ನ ವಾಕ್ಚಾತುರ್ಯ ಆಗಿರ್ಬೋದು, ತನ್ನ ಪ್ರತಿಯೊಂದು ಹಕ್ಕುಗಳನ್ನು ಕೊಟ್ಟಂಥ ವ್ಯಕ್ತಿ ಇದ್ದರೆ ಅದು ನಮ್ಮ ಅಂಬೇಡ್ಕರ್ ಅವರು. ಇವತ್ತು ನಮ್ಮ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ, ನಮ್ಮ ಅಂಬೇಡ್ಕರ್ ಬರೆದಂತಹ ಒಂದು ಶಿಲ್ಪಿ ಇರಲಿಲ್ಲ ಅಂತಂದರೆ, ಸಂವಿಧಾನ ಇರಲಿಲ್ಲ ಅಂತಂದರೆ ನಾವುಗಳು ಯಾವ ದಿಕ್ಕಾಪಾಲಾಗ್ತಿದ್ವೋ, ಯಾವ ಮಟ್ಟಕ್ಕೆ ಇಳಿತಿದ್ವೋ, ಎಲ್ಲಿಗೆ ಹೋಗ್ತಾ ಇದ್ವೋ ಅಂತ ಅನ್ನೋದು ಒಂದು ಅರಿವಿಲ್ಲ. ಹಾಗಾಗಿ ಅವ್ರು ಕೊಟ್ಟಂತಹ ಒಂದು ಕೊಡುಗೆ ನಮ್ಮ ಭಾಗಕ್ಕೆ ಅದೃಷ್ಟದ ಕೊಡುಗೆ ಇದ್ದರೆ ಅದು ನಮ್ಮ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ, ನಮ್ಮ ಸಂವಿಧಾನದ ಶಿಲ್ಪಿ ಅವರು ಆ ದೇವರು ಅಂತಲೇ ಕರಿಬೇಕು. ಇಡೀ ವಿಶ್ವದಲ್ಲೇ ಅವ್ರನ್ನ ದೇವರು ಅಂತ ಕರಿಬೇಕು. ಮತ್ತು ನನ್ನ ಒಂದು ಪ್ರೀತಿಯ ಮನವಿ, ಸರ್ಕಾರ ಪ್ರತಿಯೊಬ್ಬ ನಾಗರಿಕರಿಗೂ ಲಾ ಅನ್ನೋದು ಮ್ಯಾಂಡೇಟ್ರಿ ಮಾಡಬೇಕು. ನಮ್ಮ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾನ, ನಮ್ಮ ಸಂವಿಧಾನವನ್ನು ತಿಳಿದುಕೊಳ್ಳುವಂತಹ ಒಂದು ಕೆಲಸ ಪ್ರತಿಯೊಂದು ಸ್ಕೂಲಲ್ಲೂ ಒಂದು ಎಜುಕೇಷನ್ ಪುಸ್ತಕದಲ್ಲಿ ಬರಬೇಕು. ಅಂದರೆ ಒಂದು 10ನೇ ಕ್ಲಾಸ್ ಒಳಗಡೆ ಒಂದು ಅರ್ಧ ಲಾ ಅಷ್ಟು ಅವರು ತಿಳ್ಕೊಳ್ಳೋವಂತಹ ಒಂದು ಮಾದರಿ ಆಗಬೇಕು. ಯಾಕಂದರೆ ನಮ್ಮ ಭಾರತ ದೇಶದ ಸಂವಿಧಾನ ಯಾವುದು ಕೆಟ್ಟದ್ದು, ಯಾವುದು ಒಳ್ಳೆಯದು, ಯಾವುದು ಸರಿ ಅನ್ನೋದರ ಚೌಕಟ್ಟನ್ನು ನಾವು ತಿಳ್ಕೊಟ್ಟಾಗ ತಪ್ಪುಗಳು ಆಗುವುದು ಬಹಳ ಕಡಿಮೆ ಆಗ್ತವೆ. ನಾನೊಬ್ಬ ಲಾ ಸ್ಟೂಡೆಂಟಾಗಿ ನನ್ನ ಲಾ ಮುಗಿಸಿದ್ದೀನಿ. ನಾನು ಓದಿದಂತಹ ಒಂದು BE ಆಗಿರ್ಬೋದು, MBA ಆಗಿರ್ಬೋದು, ಅದ್ರ ಮೇಲೆ ಪ್ರೀತಿ ಪಟ್ಟು ಲಾ ಓದಿದೆ. ಆ ಲಾಲ್ ಏನಂತ ಹೇಳ್ತದೆ, ಫಸ್ಟು ಮಾನವನಾಗ್ರಿ ಫಸ್ಟು ಅಂತ. ಸೊ ಇಲ್ಲಿ ಜಾತಿ ಅನ್ನೋದಲ್ಲ ಮುಖ್ಯ, ಎಲ್ಲರೂ ಸರಿಸಮಾನರು, ಎಲ್ಲರೂ ಒಂದು ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಕೀಳು ಮನೋಭಾವನೆ ಎಲ್ಲೂ ಇರಬಾರ್ದು, ಎಲ್ಲರೂ ಸರಿಸಮಾನರಾಗಬೇಕು ಅಂತ ಹೇಳಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಸಂವಿಧಾನ ಕೊಟ್ಟಿದ್ದಾರೆ. ಅದಕ್ಕೆ ನಾವು ಯಾವತ್ತೂ ಮರ್ಯಾದೆ ಕೊಟ್ಟು ಅವ್ರಿಗೆ ಒಂದು ಹೇಗೆ ನಾವು ಮುಸಲ್ಮಾನರು ಕುರಾನ್ನ, ನಾವು ಹಿಂದೂಗಳು ಭಗವದ್ಗೀತಾ ಬುಕ್ಕನ್ನು ಹೇಗೆ ಇದು ಮಾಡ್ತೀವೋ, ಎಲ್ಲ ಜನಾಂಗದವರು ನಮ್ಮ ಬಾಬಾ ಸಾಹೇಬ್ ಕೊಟ್ಟಂತಹ ಒಂದು ಸಂವಿಧಾನವನ್ನು ನಾವು ಕಣ್ಣಿಗೆ ಹೊತ್ತುಕೊಂಡು ಅದರ ತಕ್ಕಂತೆ ಪಾಲನೆ ಮಾಡಿದ್ರೆ ಪ್ರತಿಯೊಬ್ಬರು ಕೂಡ ನಿಶ್ಚಿಂತೆ ಇಲ್ದಂಗೆ ನಾವು ಬಾಳ್ಬೋದು ಅನ್ನೋದೇ ನಮ್ಮ ಒಂದು ಅಧೀನ. ಯುವ ಪೀಳಿಗೆಯರು ಮುಂದ್ಬನ್ನಿ, ಏನಾದರೂ ಸಾಧನೆ ಮಾಡೋಣ. ನಾನಾರು ದೇಶಗಳಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಅವರವ್ರದ ಒಂದು ಪ್ರೊಡಕ್ಷನಲ್ಲಿ ಮುಂದಿದ್ದಾರೆ. ನಾವು ತುಂಬ ಹಿಂದೆ ಹೋಗೋದು ಬೇಡ, ನಾವು ಆಲ್ರೆಡಿ ಎಷ್ಟೋ ಕ್ಷೇತ್ರದಲ್ಲಿ ಮುಂದಿದ್ದೀವಿ, ಇನ್ನೆಲ್ಲ ಕ್ಷೇತ್ರದಲ್ಲೂ ಮುಂದೆ ಬರೋಣ, ಎಲ್ಲ ದೇಶಕ್ಕೂ ನಾವು ಮಾದರಿ ಆಗೋಣ ಅಂತ ಹೇಳುತ್ತಾ ನನ್ನ ನಿಮ್ಮೆಲ್ಲರ ಪ್ರೀತಿಯ ಮನೆ ಮಗನಾದ ಸುಬ್ರಹ್ಮಣ್ಯ ಸುಬ್ಬುಗೆ ಆಶೀರ್ವಾದ ಮಾಡಿರೋದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್.